ನಮಸ್ಕಾರ ಸ್ನೇಹಿತರೆ, ಜೈ ಹನುಮಾನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರ ಕೆಲವು ಪ್ರಚಲಿತ ಘಟನೆಗಳ ಪ್ರಶ್ನೆ ಮತ್ತು ಉತ್ತರಗಳು ತಿಳಿಸುತ್ತೇನೆ. ಪ್ರಶ್ನೆ ಒಂದು, ಯಾವ ದೇಶದ ಪ್ರಧಾನಮಂತ್ರಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ರೀಸ್ನಿಂದ Grand Cross of the Order of Honour ನೀಡಲಾಗಿದೆ? ಉತ್ತರ ಭಾರತ. ಪ್ರಶ್ನೆ ಎರಡು, ಜಮ್ಮು ಮತ್ತು ಕಾಶ್ಮೀರದಲ್ಲಿ ತ್ಯಾಜ್ಯದ ವಿರುದ್ಧ ಯುದ್ಧ ರಾಯಭಾರಿಯಾಗಿ ಯಾರನ್ನು ನಾಮನಿರ್ದೇಶನ ಮಾಡಲಾಗಿದೆ? ಉತ್ತರ ಕ್ಯಾಪ್ಟನ್ ಬನಾ ಸಿಂಗ್. ಪ್ರಶ್ನೆ ಮೂರು, ಯಾವ ಕೇಂದ್ರ ಸಚಿವಾಲಯವು ಭಾರತದಲ್ಲಿ ರಾಷ್ಟ್ರೀಯ ಬೌದ್ಧಿಕ ಆಸ್ತಿ ಪ್ರಶಸ್ತಿಗಳನ್ನು ನೀಡುತ್ತಿದೆ? ಉತ್ತರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ. ಪ್ರಶ್ನೆ ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರರ ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ನರ್ಗೇಸ್ ಮೊಹಮ್ಮದಿ ಯಾವ ದೇಶದವರು? ಉತ್ತರ ಇರಾನ್. ಪ್ರಶ್ನೆ ನಂಬರ್ ಐದು, ಮೊಟ್ಟ ಮೊದಲ ಬಾರಿಗೆ Life Time Disturbing the Peace Award ಪಡೆದವರು ಯಾರು? ಉತ್ತರ ಸಲ್ಮಾನ್ ರಶೀದ್. ಪ್ರಶ್ನೆ ನಂಬರ್ ಆರು, ಟೈಮ್ ಮ್ಯಾಗಝೀನಿನಿಂದ ಎರಡು ಸಾವಿರದ ಇಪ್ಪತ್ತ್ಮೂರ ವರ್ಷದ ವ್ಯಕ್ತಿ ಎಂದು ಯಾರನ್ನು ಹೆಸರಿಸಲಾಗಿದೆ? ಉತ್ತರ ಟೇಲರ್ ಸ್ವಿಫ್ಟ್. ಪ್ರಶ್ನೆ ನಂಬರ್ ಏಳು, ಇತ್ತೀಚೆಗೆ ಪಶ್ಚಿಮ ಬಂಗಾಳದ ರಾಜ್ಯದ ಗೀತೆ ಎಂದು ಘೋಷಿಸಲಾದ ಬಂಗ್ಲಾರ್ ಮತಿ ಬಂಗ್ಲಾರ್ ಜಲ್ ಹಾಡಿನ ಲೇಖಕರು ಯಾರು? ಉತ್ತರ ರವೀಂದ್ರನಾಥ್ ಠಾಗೋರ್. ಪ್ರಶ್ನೆ ಎಂಟು, ರಾಷ್ಟ್ರೀಯ ಯುವ ಸಂಸತ್ ಉತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಥಮ ಬಹುಮಾನವನ್ನು ಯಾರು ಗೆದ್ದಿದ್ದಾರೆ? ಉತ್ತರ ಯತಿನ್ ಭಾಸ್ಕರ್ ದುಗ್ಗಲ್. ಪ್ರಶ್ನೆ ಒಂಬತ್ತು, ಇತ್ತೀಚೆಗೆ ಅಮೆರಿಕನ್ ಅಧ್ಯಕ್ಷರ ಚಿನ್ನದ ಸ್ವಯಂ ಸೇವಕ ಸೇವಾ ಪ್ರಶಸ್ತಿಯೊಂದಿಗೆ ಗೌರವಿಸಲ್ಪಟ್ಟ ಮೊದಲ ಭಾರತೀಯ ಸನ್ಯಾಸಿ ಯಾರು? ಉತ್ತರ ಆಚಾರ್ಯ ಲೋಕೇಶ್ ಮುನಿ. ಪ್ರಶ್ನೆ ಹತ್ತು, ಸರಸ್ವತಿ ಸಮ್ಮಾನ್ ಎರಡು ಸಾವಿರದ ಇಪ್ಪತ್ತೆರಡರ ಸ್ವೀಕರಿಸಿದ ಶಿವಶಂಕರಿಯವರು ಯಾವ ಭಾಷೆಯ ಪ್ರಸಿದ್ಧ ಲೇಖಕರು? ಉತ್ತರ ತಮಿಳು. ಪ್ರಶ್ನೆ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತ್ಮೂರರ ಜಾಗತಿಕ ಜವಾಬ್ದಾರಿಯುತ ಪ್ರವಾಸೋದ್ಯಮ ಪ್ರಶಸ್ತಿಯನ್ನು ಯಾವ ಭಾರತೀಯ ರಾಜ್ಯವು ಪಡೆದುಕೊಂಡಿದೆ? ಉತ್ತರ ಕೇರಳ. ಪ್ರಶ್ನೆ ಹನ್ನೆರಡು, ವಿಜ್ಞಾನ ರತ್ನ ವಿಭಾಗದ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಯಾರಿಗೆ ನೀಡಲಾಗಿದೆ? ಉತ್ತರ ಪ್ರೊಫೆಸರ್ ಗೋವಿಂದರಾಜನ್ ಪದ್ಮನಾಭನ್. ಪ್ರಶ್ನೆ ಹದಿಮೂರು, ಭಾರತದ ಐವತ್ನಾಲ್ಕನೆಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಯಾವ ಚಲನಚಿತ್ರವು ವಿಶೇಷ ತೀರ್ಪುಗಾರರ ಅಥವಾ ಸಿಲ್ವರ್ ಪಿಕಾಕ್ ಪ್ರಶಸ್ತಿಯನ್ನು ಪಡೆದಿದೆ? ಉತ್ತರ ಕಾಂತಾರ.
ಪ್ರಶ್ನೆ ಹದಿನಾಲ್ಕು, ಛತ್ತೀಸ್ಗಢದ ಮೊದಲ ಬುಡಕಟ್ಟು ಮುಖ್ಯಮಂತ್ರಿ ಯಾರು? ಉತ್ತರ ಅಜಿತ್ ಜೋಗಿ. ಪ್ರಶ್ನೆ ಹದಿನೈದು, ಥರ್ಮನ್ ಷಣ್ಮುಗರತ್ನಂ ಅವರು ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ? ಉತ್ತರ ಸಿಂಗಾಪುರ. ಪ್ರಶ್ನೆ ಹದಿನಾರು, ಇತ್ತೀಚೆಗೆ ಅಸ್ಸಾಂನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಸ್ಸಾಂನ ವೈಭವ್ಗೆ ಯಾರನ್ನು ಆಯ್ಕೆ ಮಾಡಲಾಗಿದೆ? ಉತ್ತರ ರಂಜನ್ ಗೊಗೊಯ್. ಪ್ರಶ್ನೆ ಹದಿನೇಳು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರವತ್ತೊಂಬತ್ತನೆಯ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಯಾವ ಚಲನಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಗೆದ್ದ ಗೆದ್ದಿದೆ? ಉತ್ತರ ರಾಕ್ಟ್ರಿ ನಂಬಿ ಪರಿಣಾಮ. ಪ್ರಶ್ನೆ ಹದಿನೆಂಟು, ಕ್ವಾಂಟಮ್ ಡಾಟ್ಸ್ ರಚನೆಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ? ರಸಾಯನಶಾಸ್ತ್ರ. ಪ್ರಶ್ನೆ ಹತ್ತೊಂಬತ್ತು, ಯಾವ ಕೇಂದ್ರ ಸಚಿವಾಲಯವು ರಾಷ್ಟ್ರೀಯ ಮೆಟಲರ್ಜಿಸ್ಟ್ ಪ್ರಶಸ್ತಿ ಎನ್ ಎಂ ಎ ಅನ್ನು ಸ್ಥಾಪಿಸಿದೆ? ಉತ್ತರ ಉಕ್ಕಿನ ಸಚಿವಾಲಯ. ಪ್ರಶ್ನೆ ಇಪ್ಪತ್ತು, ವಾರ್ಷಿಕ ಹಬ್ಬ ಸ್ಯಾರಾ ಅಮೃತಾಲ ದುರ್ಗ್ಯಾ ಅನ್ನು ಪ್ರತಿ ವರ್ಷ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಉತ್ತರ ಅರುಣಾಚಲ ಪ್ರದೇಶ. ಸ್ನೇಹಿತರೆ, ವಿಡಿಯೋ ಲೈಕ್ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.